Hi guys, welcome back to Prasanna YouTube channel. Guys, Bigg Boss ಕುರಿತು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಏನದು ಅಪ್ಡೇಟ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಅಪ್ಡೇಟ್ ಬರ್ತಾ ಇದೆ ನೋಡ್ಕೊ ಬರೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದರೆ ಪ್ರೆಸ್ ಮೀಟಲ್ಲಿ ಆ್ಯಕ್ಚುಲಿ ಈ ಕ್ವಶನ್ ರೈಸ್ ಆಯಿತು. ಬಟ್ ಅದಕ್ಕೆ ಆನ್ಸರ್ ಮಾಡಿದೇನಪ್ಪ ಅಂತಂದರೆ ನೋಡೋಣ ಟೈಮ್ ಇದೆ ಅಂತ ಹೇಳಿದ್ದಾರೆ.
ಎಕ್ಸಾಕ್ಟ್ಲಿ,
ಅಂದರೆ ಡೈರೆಕ್ಟ್ ಅವ್ರು ಹೇಳಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಚಾನಲ್ ಪ್ರೊಡ್ಯೂಸರು. ಬಟ್ ಒಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಸದ್ಯಕ್ಕೆ ಬಿಗ್ ಬಾಸ್ ಯೂಶಲಿ ಏನಾಗ್ತದೆ ಅಂದ್ರೆ ನೈನ್ ತರ್ಟಿಯಿಂದ ಸ್ಟಾರ್ಟ್ ಆಗ್ತಾಯಿತ್ತು.
ಹೌದು.
ಇದಕ್ಕೂ ಮುಂಚೆ ನೈನ್ ಓ ಕ್ಲಾಕ್ ಸ್ಟಾರ್ಟ್ ಆಗ್ತಾಯಿತ್ತು. ಬಟ್ ಅದಾದಮೇಲೆ ನೈನ್ ತರ್ಟಿ ಸ್ಲಾಟ್ ಕೊಟ್ಟರು. ನೈನ್ ತರ್ಟಿಯಿಂದ ಲೆವೆನ್ ಓ ಕ್ಲಾಕ್ವರೆಗೂ ಬರ್ತಿತ್ತು. ಬಟ್ ಈ ಸ್ಲಾಟ್ ಏನಿದೆ ತುಂಬ ನಿಧಾನ ಆಗ್ತಾದೆ, ಅಂದರೆ ಲೇಟ್ ಆಗ್ತದೆ ಅಂತ ತುಂಬ ಜನ ಕ್ವಶನ್ಸ್ ಮಾಡಿದ್ದು ಅದನ್ನೇ ಇತ್ತು.
ಹ್ಞೂ
ಇವನ್ ನಮಗೂ ಕೂಡ ಅಷ್ಟೇ, ನಾವು ನೋಡಿಬಿಟ್ಟು ರಿವ್ಯೂ ಮಾಡಬೇಕು ಅಂತಂದ್ರೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಅದನ್ನು ತುಂಬ ಜನ ಒಂದು ಕ್ವಶನ್ಸ್ ಆಗಿ ಕನ್ಸರ್ನ್ ಆಗಿ ಇಟ್ಕೊಂಡು, ಸರ್ ತುಂಬ ಲೇಟ್ ಆಗ್ತದೆ ಸರ್, ಯಾಕಂದರೆ ಬೆಳಗ್ಗೆ ಯೂಶಲಿ ಮಾರ್ನಿಂಗ್ ಕೆಲಸಕ್ಕೆ ಹೋಗೋರು ತುಂಬ ಜನ ಇದ್ದೇ ಇರ್ತಾರೆ, ಹನ್ನೊಂದು ಗಂಟೆಗೆ ಮಲ್ಕೊಂಡು ಬೇಗ ಹೇಳ್ಬೇಕು ಅಂತಂದರೆ ಕಷ್ಟ ಆಗ್ತಾಯಿತ್ತು.
ಹೌದು.
ಸೊ ಅದಕ್ಕೋಸ್ಕರ ಈ ಸತಿ ಒಂದು ಬೇಡಿಕೆನ ಇಟ್ಟಿದ್ದಾರೆ, ಟೈಮಿಂಗ್ಸ್ ಏನಾದರೂ ಚೇಂಜ್ ಮಾಡ್ಬೋದಾ ಅಂತ ಕೇಳಿದ್ದಾರೆ.
ಎಸ್, ಈ ಸಲ ಆ್ಯಕ್ಚುಲಿ ಎಂಟೂವರೆಯಿಂದ ಸ್ಟಾರ್ಟ್ ಆಗ್ತದೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಆ್ಯಕ್ಚುಲಿ ಲಾಸ್ಟ್ ಟೈಮು ನೀವು ನೋಡೋಂಗಿದ್ರೆ ನೈನ್ ತರ್ಟಿಯಿಂದ ಸ್ಟಾರ್ಟ್ ಆಗ್ತಿತ್ತು. ಆ್ಯಂಡ್ ನೀವು ಕಿಚ್ಚನ ಪಂಚಾಯತಿ ಮತ್ತು ಸೂಪರ್ ಸಂಡೇ ಸುದೀಪ ಎಲ್ಲ ನೈನ್ ಓ ಕ್ಲಾಕ್ ಸ್ಟಾರ್ಟ್ ಆಗ್ತಿತ್ತು. ಸೊ ಇವಾಗಲೂ ಅಷ್ಟೇ super Sunday Sudeep same timing ಇರುತ್ತೆ, ನೈನ್ ಓ ಕ್ಲಾಕ್ ಇರುತ್ತೆ. ಬಟ್ ಇದು ಮಾತ್ರ ನಾರ್ಮಲ್ ಡೇಸಲ್ಲಿ ಏನು ಬರ್ತಾ ಇದೆಯಲ್ಲ ಅದು ಒಂಬತ್ತುವರೆಗೆ ಬರ್ತಿತ್ತಲ್ಲ, ಅದು ಎಂಟೂವರೆಗೆ ಶಿಫ್ಟ್ ಆಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
ಹೌದು, ಆ್ಯಕ್ಚುಲಿ ಸೂಪರ್ ಸಂಡೇ ವಿತ್ ಸುದೀಪನು ಏಯ್ಟ್ ತರ್ಟಿಗೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಎರಡು ಅವರ್ ಇರಬೇಕು ಅಂತ ತುಂಬ ಆಸೆ ನನಗೆ ಆ್ಯಕ್ಚುಲಿ, ಯಾಕಂದರೆ ಅನ್ಕಟ್ ಮಾತುಗಳು ತುಂಬ ಇರುತ್ತೆ.
ಹ್ಞೂ ಹೌದು.
ಸೊ ಯೂಶಲಿ ಏನಾಗ್ತದೆ ನೈನ್ ಟು ಲೆವೆನ್ ಅದು ಟೂ ಅವರ್ಸ್ ಇತ್ತಿತ್ತು, ಬಟ್ ಆ್ಯಡ್ ಅನ್ನೋದು ಜಾಸ್ತಿ ಆಗ್ತಾಯಿತ್ತು. ಬಟ್ ಇಲ್ಲಿ ಏಯ್ಟ್ ತರ್ಟಿ ಒಂದು ಸ್ಟಾರ್ಟ್ ಮಾಡಿಕೊಂಡು ಒಂದು ಹನ್ನೊಂದು ಗಂಟೆವರೆಗೆ ಇಟ್ಟರೆ ಸ್ಯಾಟರ್ಡೆ ಸಂಡೇ ಸಖತ್ತಾಗಿ ಓಡುತ್ತೆ.
ಹ್ಞೂ ಹೌದು
ಆ್ಯಂಡ್ ಯೂಶಲಿ ನಾರ್ಮಲ್ ಎಪಿಸೋಡ್ಸ್ಗಳೆಲ್ಲ ಏನಂದರೆ ಏಯ್ಟ್ ತರ್ಟಿಯಿಂದನೇ ಸ್ಟಾರ್ಟ್ ಆಗಬೇಕಂದ್ರೆ ಊಟ ಗೀಟ ಮಾಡ್ಕೊಂಡು ಆರಾಮ್ಸೆ ಕುತ್ಕೊಂಡು ನೋಡೋಕೆ ಮಜಾ ಇರುತ್ತೆ. ಹತ್ತು ಗಂಟೆವರೆಗೂ ಹತ್ತು ಹತ್ತುವರೆವರೆಗೂ ನೋಡ್ಬೋದು. ಹನ್ನೊಂದು ಗಂಟೆ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ಆಗ್ತಾಯಿದೆ ಅಂತಂದ್ರೆ ಕೂಡ ಕಣ್ಣೆಲ್ಲ ಎಳಿತಾ ಇರುತ್ತೆ, ಅಷ್ಟು ಕಾನ್ಸಂಟ್ರೇಷನ್ ಮಾಡಿ ನೋಡೋಕ್ಕಾಗಲ್ಲ.
ಹೌದು.
ಸೊ ಆ ಒಂದು ಪ್ರಾಬ್ಲಮ್ ತಲೆ ಇಟ್ಕೊಂಡು ಒಂದು ಸ್ವಲ್ಪ ಬಿಗ್ ಬಾಸ್ ಕಲರ್ಸ್ ತಂಡವರು ತಂಡದವ್ರು ಇವಾಗ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದರೆ ಏಯ್ಟ್ ತರ್ಟಿಗೆ ರಿಲೀಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ತುಂಬ ಜನ ಕ್ವಶನ್ಸ್ಗಳಿದೇನಪ್ಪ ಅಂತಂದರೆ ಈ ಸತಿ ಬಿಗ್ ಬಾಸಲ್ಲಿ ಎಷ್ಟು ದಿನ ನಡಿಬಹುದು ಅಂತ ತುಂಬ ಜನ ಕ್ವಶನ್ಸ್ ಮಾಡಿದರು.
ಅಂದರೆ ತುಂಬ ಜನ ಕನ್ಫ್ಯೂಷನ್ ಇದೆ, ಒನ್ ಫಿಫ್ಟಿ ಡೇಸ್ ನಡೀತಾ, ಒನ್ ಟ್ವೆಂಟಿ ಡೇಸ್ ನಡೀತಾ, ಒನ್ ಫಿಫ್ಟಿ ಡೇಸ್ ಯಾಕೆ ಅಂತ ಕನ್ಫ್ಯೂಷನ್ ಬರ್ತಾ ಇರೋದಂದ್ರೆ ಸ ಅಂದರೆ ಲೈಕ್ ಎಲ್ಲ ಸೀಸನ್ಗಳು ಈಗ ಅಕ್ಟೋಬರ್ ಹಂಗೆ ಸ್ಟಾರ್ಟ್ ಆಗ್ತಿತ್ತು. ಈ ಸೀಸನ್ ತುಂಬ ಬೇಗ ಪ್ರೆಸ್ ಮೀಟ್ ಮಾಡಿದ್ದಾರೆ, ಬೇಗ ಸ್ಟಾರ್ಟ್ ಮಾಡ್ತಾರೆ, ಒನ್ ಫಿಫ್ಟಿ ಡೇಸ್ ಮಾಡ್ತಾರೆ ಅಂತ ಕ್ವಶನ್ ಮೂಡ್ತಾ ಇದೆ ಎಲ್ಲರಿಗೂ.
ಎಕ್ಸಾಕ್ಟ್ಲಿ. ಸೊ ಬಟ್ ಇಲ್ಲಿ ಒಂದು ಕ್ವಶನ್ ಉಳ್ಕೊಂಡಿರೋದನ್ನಪ್ಪ, ಅದು ಬಿಗ್ ಬಾಸ್ ಅವ್ರು ಸದ್ಯಕ್ಕೆ ಇಟ್ಟಿರೋದೇನಂದ್ರೆ ಒನ್ ಫಿಫ್ಟಿ ಡೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಯೂಶಲಿ ಗೊತ್ತಾಗ್ತದೆ ಅಂತಂದರೆ ಒನ್ ಟ್ವೆಂಟಿ ಡೇಸ್ ಇರ್ತಾಯಿತ್ತು, ಅಂದರೆ thirty sixty ninety one three three and half months ಇರ್ತಾಯಿತ್ತು.
ಹ್ಞೂ ಹೌದು.
ಈಗ ಮತ್ತೆ ಕಂಟಿನ್ಯೂಸ್ ಆಗಿ four months four and half months ಇಡಬೇಕು ಅಂತ ಯೋಚನೆ ಮಾಡ್ತಾರೆ ಬಿಗ್ ಬಾಸ್ ಅವರು. ಬಟ್ ಯಾಕಂದರೆ ಓ ಟಿ ಟಿ ಇಲ್ಲ, ನಮ್ಮ ಕನ್ನಡ ಗೊತ್ತಿರೋ ಹಾಗೆ ಕನ್ನಡದಲ್ಲಿ ಇದಕ್ಕೆ ಸದ್ಯಕ್ಕೆ ಓ ಟಿ ಟಿ ರಿಲೀಸ್ ಮಾಡಿದ್ರೆ ಯಾವ ಸೀಸನ್ ಕೂಡ ಬರಲಿಲ್ಲ.
ಹ್ಞೂ ಓ ಟಿ ಟಿ ಕ್ಲಿಕ್ ಆನ್ ಆಗಿಲ್ಲ ನಮ್ಮ ಕನ್ನಡದಲ್ಲಿ, ಹಂಗಾಗಿ ಮೇ ಬಿ ಕ್ಯಾನ್ಸಲ್ ಮಾಡಿದ್ದಾರೆ ಅನಿಸುತ್ತೆ.
ಹೌದು, ಅದೇ ಕ್ಲಿಕ್ ಆನ್ ಆಗೋದು ಅನ್ನೋದಕ್ಕಿಂತ ಮೇ ಬಿ ಚೆನ್ನಾಗಿ ಓಡ್ತಾ ಇತ್ತು ಆ್ಯಕ್ಚುಲಿ. ಕ್ಲಿಕ್ ಆನ್ ಅಂತ ಏನು ಹೇಳೋಕ್ಕಾಗಲ್ಲ. ಬಟ್ ಅವ್ರಿಗೆ ಮೇ ಬಿ ಸುದೀಪ್ ಸರ್ಗೆ ರಿಸ್ಕ್ ಆಗುತ್ತೇನೋ, ಯಾಕಂದರೆ ಆ ಅದು ಕಂಟಿನ್ಯೂ ಮಾಡಿಕೊಂಡು ಮತ್ತು ಅದಾದಮೇಲೆ ಬಿಗ್ ಬಾಸು ಕಂಟಿನ್ಯೂ ಮಾಡಬೇಕು ಅಂತಂದರೆ ಅದಕ್ಕೋಸ್ಕರ ಸುದೀಪ್ ಸರ್ ಒಂದು ಸ್ವಲ್ಪ ಬೇಡ ಅಂತ ಕಟ್ ಮಾಡಿರ್ಬೋದೇನೋ ಹೇಳೋಕ್ಕಾಗಲ್ಲ.
ಹ್ಞೂ
ಬಟ್ ಹಿಂದಿ ಬಿಗ್ ಬಾಸಲ್ಲಿ ಓ ಟಿ ಟಿ ಅನ್ನೋದು ಬಂತು. ಅದಾದಮೇಲೆ next twenty four hours live ಕೂಡ ಬಿಗ್ ಬಾಸ್ ಏನಂದರೆ ಯೂಶಲಿ ಏನಾಗುತ್ತೆ ಟ್ವೆಂಟಿ ಫೋರ್ ಬಾರ್ ಲೈವು ಇರುತ್ತೆ ಹಿಂದಿಯಲ್ಲಿ.
ಹ್ಞೂ
ಬಟ್ ಈ ಸತಿ ಟ್ವೆಂಟಿ ಫೋರ್ ಬಾರ್ ಲೈವ್ ಬಿಟ್ಟಿಲ್ಲ, ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಅಷ್ಟು ಏನೋ ಲಾಭ ಬಂದಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಪ್ರೈವಸಿಗಳಂದರೆ ಏನೊಂದು ಎಪಿಸೋಡ್ ನಡೀತಾ ಇರುತ್ತೋ ಅದು ಆಲ್ರೆಡಿ ಲೀಕ್ ಆಗ್ತೈತೆ.
ಸೀಸನ್ ಟೆನ್ನೇ ಲಾಸ್ಟ್ ಲೈವ್ ಬಂದಿದೆ.
ಸೀಸನ್ ಟೆನ್ ಹೌದು, ಕಾರ್ತಿಕ್ ಮಹೇಶ್ ಅವರು ಡ್ರೋನ್ ಪ್ರತಾಪ್ ಅವರು ಇದ್ದಾಗ ಆ ಸೀಸನ್ ಲೈವಲ್ಲಿ ಇತ್ತು ಆ್ಯಕ್ಚುಲಿ.
ಹ್ಞೂ
ಬಟ್ ಏನಾಯಿತು ಅಂತಂದರೆ ಆ ಟೈಮಲ್ಲಿ ಅಲ್ಲಿ ನಡೀತದಂಥ ದೃಶ್ಯಗಳನ್ನ ಆಲ್ರೆಡಿ ಕ್ಯಾಪ್ಚರ್ ಮಾಡಿಕೊಂಡು ತುಂಬ ಜನ ಒಂದು ವೈರಲ್ ಮಾಡಿಬಿಡೋರು.
ಹ್ಞೂ
ಅಂದರೆ ಬರೋಕ್ಕೆ ರಿಲೀಸ್ ಆಗೋಕ್ಕೆ ಮುಂಚೆ, ಎಪಿಸೋಡ್ ಬರೋಕ್ಕೆ ಮುಂಚೆನೇ ಬೇರೆ ಬೇರೆ ಪೋಸ್ಟ್ ಇನ್ಸ್ಟಾದಲ್ಲೆಲ್ಲ ಓಡಾಡಿ ಯಾರು ವಿನ್ನರೋ, ಯಾರೇನು ಗೆದ್ರು, ಯಾವ ಟಾಸ್ಕಲ್ಲಿ ಯಾರು ಗೆದ್ರು, ಅದೆಲ್ಲ ಕೂಡ ಅಪ್ಡೇಟ್ಗಳು ಸಿಕ್ಬಿಡ್ತಾ ಇತ್ತು.
ಪೋಸ್ಟ್ ಇನ್ಸ್ಟಾದಲ್ಲೆಲ್ಲ ವೈರಲ್ ಆಗ್ತಿದೆ. ಹಾಂ,
ಅದಕ್ಕೋಸ್ಕರನೇ ಆ ಬಿಗ್ ಬಾಸ್ ಅವ್ರು ಏನು ಮಾಡಿದ್ದಾರೆ, ಕನ್ನಡ ಬಿಗ್ ಬಾಸ್ ಅವರು ಇದು ಬೇಡವಕ್ಕೆ ಬೇಡ, ಇದನ್ನು ಸ್ಟಾಪ್ ಮಾಡೋಣ, ಏನಿದ್ರು ನಾವು ಡೈರೆಕ್ಟ್ ಟೆಲಿಕಾಸ್ಟ್ ಮಾಡ್ಕೊಳ್ಳೋಣ ಎಡಿಟ್ ಮಾಡಿಬಿಟ್ಟು ಅಂತ ಆ ಥರ ಯೋಚನೆ ಮಾಡಿ ಲಾಸ್ಟ್ ಸೀಸನ್ನಿಂದ ಅದನ್ನ ಸ್ಟಾಪ್ ಮಾಡಿದರೆ. ಈ season twenty four bar seven live ಬರುತ್ತಾ ಇಲ್ವಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ ಅಂತಂದರೆ ಈ ಸತಿ ಬರಲ್ಲ.
ಆ್ಯಕ್ಚುಲಿ ಇನ್ನೂ ಸ್ವಲ್ಪ ರೂಮರ್ಸ್ಗಳು ಬರ್ತಾ ಇರೋದು ಏನಂತಂದರೆ, ಇನ್ನೂ ಮೀಟಿಂಗ್ ಅದನ್ನ ನಡೀತಾ ಇದೆ, ಸೊ ಮಾಡಬೇಕಾ ಮಾಡಬಾರ್ದಾ ಅಂತ. ಸೊ ಇನ್ನೂ ಹತ್ತತ್ರ ಬಂದಮೇಲೆ ಹೇಳ್ತೀವಿ ಏನು ಕತೆ ಅಂತ.
ಅಂದರೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಏನಂತಂದರೆ ಬರಲ್ಲ ಅಂತಲೇ ಬರ್ತಾರದು ಅಪ್ಡೇಟ್ಗಳು ಆ್ಯಕ್ಚುಲಿ.
ಹ್ಞೂ ಹೌದು.
ಬಟ್ ಇನ್ನು ಅದೇ ನೋಡೋಣ ಯಾವ ಸಿ ಯಾವ ರೀತಿ ವರ್ಕ್ ಆಗುತ್ತೆ, ಅವ್ರಿಗೂ ಕೂಡ ಓಕೆ ಅಂತ ಅನ್ಸುತ್ತಾ ಅದನ್ನು ಕೂಡ ನೋಡಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ಗೈಸ್ ಈ ಸತಿ ಬಿಗ್ ಬಾಸ್ ಅವರು ಒಂದು ಕನ್ಫ್ಯೂಷನಲ್ಲಿ ಇಟ್ಟಿರೋದು ಅಂತಂದರೆ ಒನ್ ಫಿಫ್ಟಿ ಡೇಸ್ ನಡೆಸ್ತಾರಾ ಇಲ್ಲ ಒನ್ ಟ್ವೆಂಟಿ ಡೇಸ್ ನಡೆಸ್ತಾರಾ, ಆ ಕನ್ಫ್ಯೂಷನಲ್ಲಿ ಕೂಡ ಇನ್ನು ಸದ್ಯಕ್ಕೆ ಇಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಏನಂತಂದರೆ ಒನ್ ಫಿಫ್ಟಿ ಡೇಸ್ ಏನಾದರೂ ಮಾಡ್ತು ಅಂತಂದರೆ ಸಾಕಾಗಿರುತ್ತೆ. ಆ್ಯಕ್ಚುಲಿ ಒಂದಷ್ಟು ಲಾಂಗ್ ಬಿಗ್ ಬಾಸ್ ಆಗುತ್ತೆ.
ಹ್ಞೂ
ಅವಾಗ ಏನಪ್ಪ ಅಂತಂದರೆ ಯಾರಿಗೆ ಯಾರ್ಯಾರು ಏನು ಎತ್ತ ಕತೆ ಅಂತ ಕೂಡ ಗೊತ್ತಾಗ್ತದೆ. ಯಾಕಂದರೆ ಕೆಲವರಿಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವ್ರಿಗೆ ನಮಗೆ ಸ್ವಲ್ಪ ಟೈಮ್ ಜೊತೆ ಗೊತ್ತಾಗಲ್ಲ.
ಅಂದರೆ ಅದೇ ಒಂದು ತರ್ಟಿ ಡೇಸ್ ಆದಮೇಲೆ ಬಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾರೆ. ಸೊ ಆವಾಗ ಗೊತ್ತಾಗಲ್ಲ ಅವ್ರಿಗೆ.
ಹೌದು, ಒನ್ ಮಂತ್ ಆದಮೇಲೆ. ಹ್ಞೂ ಸೊ ಒನ್ ಮಂತ್ ಆದ ಒನ್ ಆ್ಯಂಡ್ ಹಾಫ್ ಮಂತ್ ಮೇಲೆ ಆದಮೇಲೆ ಯೂಶ್ವಲಿ ಏನಾಗುತ್ತೆ, ಇವ್ರು ಬಂದು ಸೇರ್ಕೊಳ್ತಾರೆ, ವೈಲ್ಡ್ ಕಾರ್ಡ್ ಎಂಟ್ರಿಗಳು ಸೇರ್ಕೊಳ್ತಾರೆ.
ಹ್ಞೂ
ಯಾಕಂದರೆ ಒಬ್ಬರು ಇಬ್ಬರು ಬಂದರು ಅದಾದಮೇಲೆ ಇನ್ನೊಬ್ಬರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಬರ್ತಾರೆ. ಆ ಥರ ಎಲ್ಲ ಮಾಡೋದಕ್ಕಿಂತ ಒಂದಷ್ಟು ಟೈಮ್ ಗೊತ್ತಾದರೆ ನಮಗೆ, ಯಾಕಂದರೆ ಲಾಸ್ಟ್ ಟೈಮ್ ವಿನ್ನರು ಹನುಮಂತ ವಿನ್ ಆದರು ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ.
ಹೌದು.
ಫಸ್ಟ್ ಟೈಮ್ ಇಂದ ಹಿಸ್ಟ್ರಿ ಬಿಗ್ ಬಾಸಲ್ಲಿ ಯಾರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಒಳಗಡೆ ಬಂದು ಗೆದ್ದಿರಲಿಲ್ಲ. ಸೊ ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ಸತಿನೂ ಕೂಡ ಆ ಥರ ಯೋಚನೆ ಮಾಡ್ತಾ ಇರ್ಬೋದೇನೋ. ಅದಕ್ಕೋಸ್ಕರ ಏನಾಗುತ್ತೆ ಅಂತಂದರೆ ಒನ್ ಫಿಫ್ಟಿ ಡೇಸ್ ಇತ್ತು ಅಂತಂದರೆ ನೋಡೋರ್ಗೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಫಾರ್ಟಿ ಡೇಸ್ ಆದಮೇಲೆ ಇಲ್ಲ ಅಥವಾ ಫಾರ್ಟಿ ಫೈವ್ ಡೇಸ್ ಆದಮೇಲೆ ಒಬ್ಬರು ಯಾರೋ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂತು ಅಂತಂದರೆ ಇನ್ನೂ ಫಿಫ್ಟಿ ಹಂಡ್ರೆಡ್ ಡೇಸ್ ಇರೋದ್ರಿಂದ ಅವರ ಬಗ್ಗೆ ನಮಗೆ ಲೈಕ್ ಅರ್ಥ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೋದಾ, ಈ ಮಂತ್ ಈ ಮನುಷ್ಯ ಒಂದು ಸ್ವಲ್ಪ ವ್ಯಕ್ತಿತ್ವದಲ್ಲಿ ಇದ್ದಾರಾ ಇಲ್ವಾ ಅಂತಲೂ ಕೂಡ ಗೊತ್ತಾಗುತ್ತೆ.
ಹ್ಞೂ
ಸೊ ಯೂಶಲಿ ಕ್ಲಾಸ್ ಟೈಮ್ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಜನ ಫೇವ್ರೇಟ್ಸ್ಗಳಿದ್ರು, ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತಾ ಆಗಿರ್ಬೋದು, ಆ್ಯಂಡ್ ಭವ್ಯ ಅವರಾಗಿರ್ಬೋದು, ಆ್ಯಂಡ್ ಮಂಜಣ್ಣ ಆಗಿರ್ಬೋದು, ಈ ಒಂದು ರಜತ್ ಅವರಾಗಿರ್ಬೋದು.
ಭವ್ಯ ಅವರು, ರಜತ್ ಅವರು.
ರಜತ್ ಅವರು ಟಾಪ್ ಮೋಸ್ಟಲ್ಲಿ ಇದ್ರಪ್ಪ. ಈ ಎಷ್ಟು ಜನರನ್ನ ಬಿಟ್ಬಿಟ್ಟು ಬಟ್ ಗೆದ್ದಿದ್ದು ಯಾರಂತಂದರೆ ನಮ್ಮ ಹನುಮಂತಣ್ಣ. ಸೊ ಇಲ್ಲೇ ಗೊತ್ತಾಗ್ತದೆ ಕ್ಲಿಯರ್ ಕಟ್ಟಾಗಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಪೀಪಲ್ ಚಾಯ್ಸಲ್ಲಿ ಧನರಾಜ್ ಅವರು ಕೂಡ ಇದ್ದಿದ್ದು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಂಗೆ ಧನರಾಜ್ ಅವರು ಆ್ಯಕ್ಚುಲಿ ಟಾಪ್ ತ್ರೀ ಎಲ್ಲಾರು ಇರ್ತಾರೆ ಅಂತ ಅನ್ಕೊಂಡೆ.
ಹೌದು
ಯಾಕಂದರೆ ಹನುಮಂತು ಜೊತೆ ನಿಂತಿದ್ದು ಸೇಮ್ ಕ್ಯಾರೆಕ್ಟರು, ಒಂದಷ್ಟು ಟಾಸ್ಕ್ಗಳಲ್ಲಿ ಹೇಳ್ಬೇಕು ಅಂತ ಕಂಪೇರಿಟಿವ್ ಮಾಡ್ಕೊಂಡು ಹನುಮಂತು ಸಖತ್ತಾಗಿ ಆಡಿದ್ರು ಬಿಡಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಟಾಸ್ಕ್ಗಳೆಲ್ಲ ನೋಡಿದಿರಲ್ಲ, ಫಾಸ್ಟ್ ಇದ್ರು ಆ್ಯಕ್ಚುಲಿ ಅವ್ರು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಮೋಸ ಮಾಡೋಕೆ ಹೋಗ್ತಿರ್ಲಿಲ್ಲ, ಗೆದ್ದಿದ್ರೆ ಗೆದ್ದು ಅಂತ ಹೇಳೋರು, ಸೋತಿದ್ರೆ ಸೋಲ್ತು ಅಂತ ಹೇಳ್ತಾ ಇದ್ರು.
ಹೌದು.
ಅದೇ ಮೇ ಬಿ ಅವ್ರನ್ನ ವಿನ್ ಮಾಡಿಸಿದೆ ಬಿಗ್ ಬಾಸ್ನ ಅಂತಲೇ ಅನ್ಸುತ್ತೆ.
ಒಟ್ಟಿನಲ್ಲಿ ಗಾಯ್ಸ್, ಸೊ ಸದ್ಯಕ್ಕೆ ಇವಾಗ ಬರ್ತಾ ಇರೋದು ಅಪ್ಡೇಟ್ಗಳೇನಂತಂದರೆ ಒಂದು ಟೈಮಿಂಗ್ ಚೇಂಜು, ಇನ್ನೊಂದು one twenty days one fifty days ಅಂತ. ಸೊ ನಮ್ಮ ಪ್ರಕಾರ ಸೊ ಒನ್ ಟ್ವೆಂಟಿ ಡೇಸೇ ನಡೆಯುತ್ತೆ. ಆ್ಯಂಡ್ ಟೈಮಿಂಗು ಏಯ್ಟ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ನಿಮ್ಗೆ ಏನು ಅನ್ಸುತ್ತೆ guys? So timings eight thirty ಇರಬೇಕಾ ಇಲ್ಲ ನೈನ್ ತರ್ಟಿನೇ ಇದ್ದಿದ್ರೆ ಚೆನ್ನಾಗಿರುತ್ತೆ? ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಇದೇ ರೀತಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದೆ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.